ಅಂತಿಮವಾಗಿ ಈಗ ಉದ್ಘಾಟನೆಗೆ ಸಿದ್ಧತೆಗಳು ನಡೀತಾ ಇವೆ, ಆದರೆ ಇದರ ಜೊತೆಗೆ ಗೊಂದಲಗಳು ಇವೆ. ಹೆಂಗ್ ಫೇಸ್ ಮಾಡುತ್ತೆ ಇದು ಬಿಜೆಪಿ? ಅಂಡ್ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಎಲೆಕ್ಷನ್ನಿಗೆ ಬಿಜೆಪಿಗೆ ಇದರ ಲಾಭ ಆಗೋದು ಶತ್ ಪ್ರತಿಶತ್.
ನಿಮಗೆ ಒಂದು ಫಸ್ಟ್ ಒಂದು ಇದು ಹೇಳ್ಬಿಡ್ತೀನಿ. ರಾಮ ಮಂದಿರ ನಿರ್ಮಾಣಕ್ಕೆ ಮುಂಚೆ ಐನೂರು ಕಿಲೋಮೀಟರ್ ಮೆಟ್ರೋ ಆಗಿದೆ, ಐವತ್ತೊಂದು ಕೋಟಿ ಜನ್ಧನ್ ಅಕೌಂಟ್ ಆಗಿದೆ, ಮುನ್ನೂರ ಹದಿನೈದು ಮೆಡಿಕಲ್ ಕಾಲೇಜ್ ಆಗಿದೆ, ನಲವತ್ತ ಐದು ಕೋಟಿ ಜನಕ್ಕೆ ಮುದ್ರಾ ಲೋನ್ ಸಿಕ್ಕಿದೆ, ಇನ್ನೂರ ಇಪ್ಪತ್ತು ಕೋಟಿ ವ್ಯಾಕ್ಸಿನ್ ಡೋಸ್ಗಳಾಗಿದೆ, ಹತ್ತು ಸಾವಿರ ಜನ ಜನೌಷಧಿ ಹತ್ತು ಸಾವಿರ ಜನೌಷಧಿ ಕೇಂದ್ರಗಳಾಗಿದೆ, ಹತ್ತು ಕೋಟಿ ಜನಗಳಿಗೆ L P G connect Ujjwala Ujjwala ಯೋಜನೆ ಸಿಕ್ಕಿದೆ, ಎಪ್ಪತ್ತು ಸಾವಿರ ಕಿಲೋಮೀಟರ್ಗಿಂತ ಜಾಸ್ತಿ ನ್ಯಾಷನಲ್ ಹೈವೇಸ್ ಆಗಿದೆ, ಜಲ್ ಜೀವನ್ ಮಿಷನ್ ಅಲ್ಲಿ ಮನೆ ಮನೆಗೂ ನೀರು ತಲುಪಿದೆ. ಇದೆಲ್ಲ ಆದ ನಂತರ ವಿಕಾಸ್ ಅವ್ರ ವಿರಾಸತ್ ಅಂತ ಹೇಳ್ತೀವಲ್ಲ, ಡೆವಲಪ್ಮೆಂಟ್ ಆ್ಯಂಡ್ ಹೆರಿಟೇಜ್ ಎರಡೂ ನೋಡಿ ಕೂಡಿ ಮಾಡ್ತಾ ಇರೋದು ಇದು. ಇದು ಯಾವುದೇ ಒಂದು ರಾಜಕೀಯ ಪ್ರೇರಣೆಗೆ ಮಾತ್ರ ಅಲ್ಲ ಇದು.
Hmm
ಈ ಒಂದು ರಾಮ ಮಂದಿರದಿಂದ ಕಲ್ಚರಲ್ ಹೆರಿಟೇಜ್ ಹೆಂಗೆ ಬೆಳೀತಾ ಇದೆಯೋ ಅದೇ ಥರನೇ ನಿಮ್ಮ ಎಕಾನಮಿನೂ ಬೆಳೆಯುತ್ತೆ. ಅದು ಸುತ್ತಲೂ ಅಯೋಧ್ಯೆಗೆ ಇದುವರೆಗೆ ಏರ್ಪೋರ್ಟ್ ಇರಲಿಲ್ಲ, ಏರ್ಪೋರ್ಟ್ ಬರ್ತಾ ಇದೆ, ಡೈಲಿ ಕನೆಕ್ಟಿವಿಟಿ ಫ್ಲೈಟ್ಸ್ ಬರ್ತಾ ಇದೆ, ರೈಟ್ ಫ್ರಮ್ ಲಾಡ್ಜಿಂದ ಹಿಡಿದು ಫೈವ್ ಸ್ಟಾರ್ ಹೋಟೆಲ್ ತನಕ ಬರ್ತಾ ಇದೆ. ಸೊ ಹಾಗಾಗಿ we are going back, we are reinventing India's old economy. ನೀವು ಸಾವಿರಾರು ವರ್ಷದ ಕೆಳಗೆ ನೋಡಿದ್ರೆ ಭಾರತ ಮತ್ತು ಚೀನಾ, ಭಾರತದ್ದು ಇಪ್ಪತ್ತೈದರಿಂದ ಇಪ್ಪತ್ತಾರು ಪರ್ಸೆಂಟ್ ಇತ್ತು ವರ್ಲ್ಡ್ ಜಿ ಡಿ ಪಿ ಇದಕ್ಕೆ. ಆಮೇಲೆ ಎಷ್ಟು ಬಂತು ನೈನ್ಟೀನ್ ಫಾರ್ಟಿ ಸೆವೆನ್ಗೆ ಎರಡು ಪರ್ಸೆಂಟ್ ಆಗೋಯ್ತು. ಕುಗ್ಗಿ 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 ಇವತ್ತು ತಿರ್ಗಾ ಆರು ಏಳು ಪರ್ಸೆಂಟ್ಗೆ ಬರ್ತಾ ಇದೆ ಅದು world G D P contribution of India. So ಹಾಗಾಗಿ ಇದು ಬೆಳೀತಾನೆ ಹೋಗುತ್ತೆ. ಸೊ this is ಇದು ರಾಜಕೀಯವಾಗಿಯೇ ಮಾಡಬೇಕು ಅಂತಿದ್ರೆ ಯಾವ ಟೈಮಲ್ಲಿ ಬೇಕಾದ್ರೆ ಮಾಡ್ಬೋದಿತ್ತು, ಅದು ಇಲ್ವೇ ಇಲ್ಲ. ಇದು ನಮ್ಮ ಮ್ಯಾನಿಫೆಸ್ಟೋಲ್ಲಿ ಸ ವರ್ಷಗಳಿಂದಲೂ ಬರ್ತಾ ಇದೆ.
okay
Ram Mandir ಬನಾಯಿ, Ram Mandir ವಹಿ ಬನಾದಿಯಾ.
okay
ಈ ಕಾಂಗ್ರೆಸ್ ಮುಖಂಡರು ಗೊತ್ತಾಗಬೇಕು ಅದು. ಆ್ಯಂಡ್ ಮಹೇಶ್ ಚಂದ್ರ ಅವ್ರು ಕೇಳ್ತಾ ಇದ್ರು ಮೋದಿ ಅವ್ರು ಏನು ವ್ರತ ಮಾಡ್ತಾ ಇದ್ದಾರೆ ಅಂತ. ಇವತ್ತು ಮೋದಿ ಅವರು ಟ್ವೀಟ್ ಮಾಡಿದ್ದಾರೆ, ಇವತ್ತು ಇವತ್ತಿಂದ ಹನ್ನೊಂದು ದಿನ ಅವರು ಬೇರೆ ವ್ರತ ಮಾಡ್ತಾ ಇದ್ದಾರೆ ಅಂತ. ಅದನ್ನ ಬೇಕಾದ್ರೆ ಮಹೇಶ್ ಚಂದ್ರ ಅವ್ರಿಗೋಸ್ಕರ ಒಂದ್ಸತಿ ಓದ್ಬಿಡ್ತೀನಿ, ಯಾಕಂದ್ರೆ ಅವಾಗ ಅವಾಗ ನಮ್ಮದೇ ಇದ್ರೆ ಕಷ್ಟ, ಅವ್ರಿಗೆ ಓದೋಣ, ಅವರು ಅವ್ರ ಬೆನಿಫಿಟ್ಗೋಸ್ಕರ ಅದನ್ನ ಓದೋಣ. ಅಯೋಧ್ಯ ಕೆ ರಾಮಲಾಲಾ ಕಿ ಪ್ರಾಣ ಪ್ರತಿಷ್ಠಾ ಮೇ ಕೇವಲ್ ग्यारह दिन बचे हैं। मेरा सौभाग्य है कि मैं भी इस पुण्य अवसर की साक्षी बनूंगा। प्रभु ने मुझे प्राण प्रतिष्ठा के दौरान सभी भारतवासियों का प्रतिनिधित्व करने का निर्मित बनाया है।
okay
इसी ध्यान में रखते हुए मैं आज से ग्यारह दिन का विशेष अनुष्ठान आरंभ कर रहा हूं। मैं आप सभी के जनता का ಆಶೀರ್ವಾದ ಆಕಾಂಕ್ಷಿ ಹೂಂ.
right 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 Mahesh Chandra ಗುರುಗಳೇ,
ಅಂದ್ರೆ ಇವ್ರು ಇವ್ರು ಹೇಳಿದ ಯೋಚನೆ ಮಾಡ್ಬಿಟ್ಟಿದ್ರು ಈ ತರದವ್ರು ಕೇಳ್ತಾರೆ ಅಂತ ಚಿಂತಕರು.
ರೈಟ್ ಮಹೇಶ್ ಚಂದ್ರ ಗುರುಗಳೇ, final words.
ಸೊ ಹಾಗಾಗಿ ಯಾವುದು ಧರ್ಮದ ಪ್ರಕಾರ ಮಾಡ್ಬೇಕಲ್ಲ, ಧರ್ಮದ ಪ್ರಕಾರ ಪ್ರಧಾನಮಂತ್ರಿಗಳು ಮಾಡ್ತಾ ಇದ್ದಾರೆ.
Right right Mahesh Chandra ಗುರುಗಳೇ, ಫೈನಲ್ ವರ್ಡ್ಸ್ ನಿಮ್ದು.
ನೋಡಿ, ಮೋದಿಜಿಯವರು ಹನ್ನೊಂದು ದಿವಸ ವ್ರತ ಮಾಡ್ತಾ ಇರೋದು
ಮೊದಲೇ ಕೇಳಿದ್ರು ಮಾಡ್ತೀರಾ ಅಂತ, ಇವತ್ತು ಮಾಡ್ತಾ ಇದ್ದಾರೆ.
ಮತ್ತು ರಾಷ್ಟ್ರಪತಿಯವರನ್ನ ದೇಶದ ಮೊದಲ ಪ್ರಜೆ, ಮೊದಲ ತಾಯಿ, ರಾಷ್ಟ್ರದ ಮುಖ್ಯಸ್ಥರನ್ನ ಬಿಟ್ಟು ಈ ಕಾರ್ಯಕ್ರಮ ಮಾಡ್ತಾ ಇರೋದು ಶುದ್ಧ ಅವಿವೇಕದ
ಕಾಂಗ್ರೆಸ್ ಅವರು ಅವ್ರ ಮೇಲೆ ಕ್ಯಾಂಡಿಡೇಟ್ ನಿಲ್ಸಿದ್ರು ಸರ್. ಮಹೇಶ್ ಚಂದ್ರ ಅವರೇ, ಮಹೇಶ್ ಚಂದ್ರ ಅವರೇ, ಕಾಂಗ್ರೆಸ್ ಅವರು ಅವರು ರಾಷ್ಟ್ರಪತಿಗೆ ಬರಬೇಕಾದಾಗ ಕ್ಯಾಂಡಿಡೇಟ್ ನಿಲ್ಸಿದ್ರು
ನೋಡಿ, ರಾಷ್ಟ್ರಪತಿ ಅವ್ರ ಕೈಲೇ ಉದ್ಘಾಟನೆ ಮಾಡಿಸ್ರಿ. ಯಾಕೆ ಮೋದಿನೇ ಆಗ್ಬೇಕು? ರಾಷ್ಟ್ರಪತಿ ಅವ್ರು ಕರೆದು ಉದ್ಘಾಟನೆ ಮಾಡಿಸಿ.
ರೀ.
ಅವರು ಆದಿವಾಸಿ ಮಹಿಳೆ, ದಲಿತ ಮಹಿಳೆ, ಪರಿಶಿಷ್ಟ ಮಹಿಳೆ ಅಂತ ಅಂದ್ಬಿಟ್ಟು ನೀವು ನೆಗ್ಲೆಕ್ಟ್ ಮಾಡ್ತಾ ಇದ್ದೀರ ನೀವು.
ರಾಷ್ಟ್ರಪತಿಗೆ ಗೌರವ ಕೊಡದೆ ನಾವು ಅವ್ರನ್ನ ಕರ್ಕೊಂಡ್ ಬಂದಾಗ ಅವ್ರ ಮೇಲೆ ಕ್ಯಾಂಡಿಡೇಟ್ ಹಾಕಿ ಕಾಂಗ್ರೆಸ್ ಅವರು. ಇವತ್ತಿಗೆ ನಿಮ್ಗೆ ರಾಷ್ಟ್ರಪತಿಗಳ ಜ್ಞಾಪಕ ಬಂದ್ಬಿಟ್ರು.
ಹಾ, ಆಮೇಲೆ ಈ ಪ್ರಾಣ ಈ ಪ್ರಾಣ ಪ್ರತಿಷ್ಠಾಪನೆ ಇದೆಲ್ಲ, ಈ ಪ್ರಾಣ ಪ್ರತಿಷ್ಠಾಪನೆ ನನ್ನ ಮಾತು ಕೇಳಿಸ್ಕೊಳ್ಳಿ, ದಯವಿಟ್ಟು ನನ್ನ ಮಾತು ಕೇಳಿಸ್ಕೊಳ್ಳಿ.
ಇದೇ ಕಾಂಗ್ರೆಸ್ ಅವ್ರ ಮನಸ್ಥಿತಿ. ಅವ್ರನ್ನ ನಾವು ಕರ್ಕೊಂಡ್ಬಂದು ಎಂಪವರಿಂಗ್ ಅಂತ ಮಾಡಿದಾಗ ನೀವು ಎಲ್ಲಿದ್ರಿ? ಅವ್ರ ವಿರುದ್ಧ ಇನ್ನೊಂದು ಕ್ಯಾಂಡಿಡೇಟ್ ಹಾಕಿದ್ರಿ. ಅವ್ರ ಸದಸ್ಯತ್ವ ಒಪ್ಪಲಿಲ್ಲ, ನೀವು ನೀವು ಒಪ್ಪಲಿಲ್ಲ. ಈ ಕಾಂಗ್ರೆಸ್ ಅವರು ನಿಮ್ಮ ಮನಸ್ಥಿತಿ ಯಾವ ತರ ಅಂತ ಹೇಳಿದ್ರೆ, ಭಾರತ ಹಿತದಲ್ಲಿ ನಾವು ಏನು ಮಾಡಿದ್ರು ನೀವು ವಿರೋಧ ಮಾಡ್ತೀರಾ?
ಈ ಪ್ರಾಣ ಪ್ರತಿಷ್ಠಾಪನೆ international gimmick, international joke, international disaster.
ನೀವು ನಾವು Bharat ಹಿತದಲ್ಲಿ ಏನು ಮಾಡಿದ್ರು ನೀವು ವಿರೋಧ ಮಾಡ್ತೀರಾ? ಇದು ಕಾಂಗ್ರೆಸ್ ಮನಸ್ಥಿತಿ. ನೀವು ಕಾಂಗ್ರೆಸ್ ಮನಸ್ಥಿತಿಯಲ್ಲೇ ಮಾತಾಡ್ತಾ ಇರೋದ್ರಿಂದ ದ್ರೌಪದಿ ಮುರ್ಮು ಅವ್ರನ್ನ ರಾಷ್ಟ್ರಪತಿಯಾಗಿ ತಂದಾಗ ಯಾಕೆ ನೀವು ಕಾಂಗ್ರೆಸ್ ಅವ್ರು ಒಪ್ಪಲಿಲ್ಲ?
ನಾವು ನಾವು ಮೋದಿಯವರ ಗಿಮಿಕ್ಕನ್ನ ಯಾವತ್ತೂ ಒಪ್ಕೊಳ್ಳೋದಿಲ್ಲ.
ಅದಕ್ಕೆ ಯಾಕೆ ಅವ್ರ ಮೇಲೆ ಬೇರೆ ಕ್ಯಾಂಡಿಡೇಟ್ ಹಾಕಿದ್ರಿ? ಇದಕ್ಕೆ ಉತ್ತರ ಕೊಡಿ ಫಸ್ಟ್. ಯಾಕೆ ನೀವು ಅವನು ಒಪ್ಪಲಿಲ್ಲ ಅವಾಗ? ಟ್ರೈಬಲ್ ವುಮೆನ್ ಅವ್ರ ಅವ್ರ ವಿರುದ್ಧ ಯಾಕೆ ನೀವು ಇನ್ನೊಂದು ಕ್ಯಾಂಡಿಡೇಟ್ ಹಾಕಿದ್ರಿ ಕಾಂಗ್ರೆಸ್ ಇಂದ?
ನೋಡಿ, ಪ್ರಧಾನಮಂತ್ರಿಗಳ ನೇತೃತ್ವದಲ್ಲಿ
Right right right
ಅದಕ್ಕೆ ಉತ್ತರ ಕೊಡಿ ರೀ.
ನಡೀತಕ್ಕಂಥ ಪ್ರಾಣ ಪ್ರತಿಷ್ಠಾಪನೆ biggest joke of the world.
ಪ್ರಾಣ ತಿರ್ಗಾ ಡೈವರ್ಟ್ ಮಾಡಬೇಡಿ. ರಾಷ್ಟ್ರಪತಿ ಬಗ್ಗೆ ಮಾತಾಡಿದ್ರೆ ರಾಷ್ಟ್ರಪತಿ ಹೇಳಿ.
ಪ್ರಧಾನ ಮಂತ್ರಿಗಳ ನೇತೃತ್ವದಲ್ಲಿ ಪ್ರಾಣ ಪ್ರತಿಷ್ಠಾಪನೆ biggest joke in the world.
ಪ್ರಾಣ ಪ್ರತಿಷ್ಠೆಗೆ ಆಲ್ರೆಡಿ ಉತ್ತರ ಕೊಟ್ಟಿದ್ದೀವಿ.
ನಾವು ನಂಬಲ್ಲ, ನಾವು ನಂಬಲ್ಲ, ನಾವು ನಂಬಲ್ಲ.
Joke is on you and the Congress. ಅರ್ಥ ಮಾಡ್ಕೊಳ್ಳಿ.
ಅದು ನಮ್ಮ ಹಕ್ಕು, ನಮ್ಮ ಧಾರ್ಮಿಕ ಹಕ್ಕು, ನಮ್ಮ ಧಾರ್ಮಿಕ ಸ್ವಾತಂತ್ರ್ಯ ಅದು.
ಜನಗಳು ಜನಗಳು ತೋರಿಸ್ತಾರೆ ಕಾಂಗ್ರೆಸ್ಗೆ ಮತ್ತೆ ನಿಮಗೆ. Joke is on you. ಎರಡ್ ಸಾವಿರದ ಇಪ್ಪತ್ನಾಲ್ಕಲ್ಲಿ ಮುನ್ನೂರ ಐವತ್ತಕ್ಕಿಂತ ಹೆಚ್ಚು ಸೀಟ್ ಗೆಲ್ಲಿಸಿ ಜನಗಳು ನಿಮಗೆ ತೋರಿಸ್ತಾರೆ ನೀವು ಎಲ್ಲಿದ್ದೀರಾ ಅಂತ.
ಅಲ್ಲ, ಕಾಂಗ್ರೆಸ್ನ ಬಿಟ್ಬಿಡ್ರಿ, ಕಾಂಗ್ರೆಸ್ನು ಬಿಟ್ಬಿಡಿ, ಬಿಜೆಪಿನೂ ಬಿಟ್ಬಿಡಿ.
ಇವತ್ತು ಕಾಂಗ್ರೆಸ್ ಲೋಕಸಭೆಯಲ್ಲಿ not even principal opposition party, ಹತ್ತು ಪರಿಷತ್ ಸೀಟ್ಗಳು ಕೂಡ ಇಲ್ಲ.
ಇವತ್ತು BJP latest ಲೂಟರ್ಸು, ಇವತ್ತು ಬಿಜೆಪಿ ಲೇಟೆಸ್ಟ್ ಲೂಟರ್ಸು.
ಅವರು ನೀವು ಇದ್ ಮಾಡ್ಕೊಂಡ್ ಬರ್ತಾ ಇದ್ದೀರಾ.
ನಾವು ನಿಮ್ಮನ್ನ ನಿಮ್ಮನ್ನ ನಂಬಕ್ಕೆ ನಾವು ತಯಾರಾಗಿಲ್ಲ.
ನೀವು ನಂಬೇಡ್ರಿ, ಜನಗಳು ನಂಬ್ತಾರೆ.
ನೀವು ಕಲ್ಲಿಗೆ ಪ್ರಾಣ ಕೊಡ್ತಾರಂತೆ ಇವರು.
ನೂರು ಕೋಟಿ ಭಾರತೀಯರು ನಂಬ್ತಾರೆ, ಮೋದಿಜಿಯವರನ್ನು ಪ್ರಧಾನಿ ಮಾಡ್ತಾರೆ.
ಮನುಷ್ಯರ ಪ್ರಾಣ ಉಳಿಸಕ್ಕಾಗಲ್ಲ,
right
ಆಯ್ತಾ?
ಐಶ್ವರ್ಯವಂತರು ಜೀವ ಉಳಿಸ್ಕೊಳಕ್ಕಾಗಲ್ಲ,
ನಿಮ್ಮ ನಂಬಿಕೆಗಳಿಂದ ಏನೂ ನಡೆಯಲ್ಲ.
right ನಾಲ್ ನಾಲ್ಕು ಜನಕ್ಕೆ ಧನ್ಯವಾದ ಚಂದ್ರ ಮಹೇಶ್ ಚಂದ್ರ ಗುರುಗಳೇ, ಧನ್ಯವಾದ ಧನ್ಯವಾದ ನಾಲ್ಕು ಜನಕ್ಕೆ ಧನ್ಯವಾದ ಚರ್ಚೆಯಲ್ಲಿ ಭಾಗಿಯಾಗಿದ್ದಕ್ಕೆ.
ಕಲ್ಲಿಗೆ ಪ್ರಾಣ ಕೊಡ್ತಾರಂತೆ ಇವರು ಬಿಜೆಪಿ ಅವರು. ಇವ್ರು ನಂಬೇಕೆ ನಾವು?
ರಾಮ ಮಂದಿರ ಅನ್ನೋದು ಕೇವಲ ಆಧ್ಯಾತ್ಮಿಕ ಅಲ್ಲ, ಅದೊಂದು ಹೋರಾಟದ ಕಥೆ. ಶತಮಾನಗಳ ಹೋರಾಟದ ನಂತರ ಈಗ ಹಂಗಿದ್ದೊಂದು ದಿವಸ ಹತ್ರ ಬರ್ತಾ ಇದೆ, ರಾಮ ಮಂದಿರ ಪ್ರತಿಷ್ಠಾಪನೆ ಆಗ್ತಾ ಇದೆ. ಬಹಳ ಖುಷಿಯ ವಿಷಯ ಇನ್ನೊಂದೇನು ಗೊತ್ತಾ, ರಾಮ ಮಂದಿರ ಪ್ರತಿಷ್ಠಾಪನೆ ಎಲ್ರಿಗೂ ಖುಷಿನೇ, ಆದ್ರೆ ಅಯೋಧ್ಯ ಉದ್ಧಾರ ಆಗ್ತಾ ಇದೆ. ಸರಿಯಾದ ರಸ್ತೆ ಕಾಣದೇ ಇರೋ ಅಯೋಧ್ಯ ರಸ್ತೆ ಕಾಣ್ತಾ ಇದೆ, ಫ್ಲೈಓವರ್ಸ್ ಕಾಣ್ತಾ ಇದೆ, ರೈಲ್ವೆ ನಿಲ್ದಾಣ ಕಾಣ್ತಾ ಇದೆ, ವಿಮಾನ ನಿಲ್ದಾಣ ಕಾಣ್ತಾ ಇದೆ, ಸಾವಿರ ಸಾವಿರ ಕೋಟಿಗಳ ಪ್ರಾಜೆಕ್ಟ್ಗಳು ಬರ್ತಾ ಇವೆ. ಇದರಿಂದ ಅಯೋಧ್ಯ ಉದ್ಧಾರ ಆಗ್ತಾ ಇದೆ. ಈ ಸಂಭ್ರಮದಲ್ಲಿ ಎಲ್ಲರೂ ಪಾಲ್ಗೊಳ್ಳಬೇಕಾದ್ದು ಎಲ್ಲರ ಜವಾಬ್ದಾರಿ. ಇದು ಈ ಹೊತ್ತಿನ ವಿಶೇಷ ನೇರ ದಿಟ್ಟ ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ Asianet Suvarna News.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.